ಬಘೀರ ರಿಲೀಸ್ ಆಗ್ತಾ ಇದೆ ಅಕ್ಟೋಬರ್ 31ನೇ ತಾರೀಕು. ಅಮ್ಮನ್ನ ದರ್ಶನ ಪಡೆಯೋಕ್ಕೆ ಬಂದಿದ್ದೀನಿ. ಎಂಟೈರ್ ಮಂಗಳೂರು, ಸೋಮೇಶ್ವರ ಟೆಂಪಲ್ಲು, ಕೊರಗಜ್ಜ, ಕೊಲ್ಲೂರು, ಈಗ ಕಟೀಲು, ಸೊ ಎಲ್ಲ ಕಡೆ ದರ್ಶನ ಮಾಡಿ ತೊಗೊಂಡು, ಅಮ್ಮನ ದರ್ಶನ ತೊಗೊಂಡು ಪ್ರಿಪೇರ್ ಆಗಿ ಹೋಗೋಣ ಅಂತ ಬಂದಿದ್ದೀನಿ. ಭಾಳ ಖುಷಿ ಆಯಿತು. ಇಲ್ಲಿರೋ ವೆದರ್ ಆಗಿರಲಿ, ಜನ ಆಗಿರಲಿ, ಅವ್ರ ಪ್ರೀತಿ ಆಗಿರಲಿ, ದೇವಸ್ಥಾನ ಆಗಿರಲಿ, ಪ್ರತಿಯೊಂದು ಪ್ರತಿಯೊಂದು ಬಹಳ ಶಿಸ್ತಾಗಿದೆ, ಬಹಳ ಅಚ್ಚುಕಟ್ಟಾಗಿದೆ. ಅದೇ ಮುಂದುವರಿಲಿ, ನಮ್ಮ ಸಿನಿಮಾಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಕಟೀಲಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಇಲ್ಲ, ಕಟೀಲಿಗೆ ಬಂದಿದ್ದೀನಿ. ಚಿಕ್ಕ ಹುಡುಗರಾಗಿದ್ದಾಗ ಬಂದಿದ್ದೀವಿ. ಆಮೇಲೆ ರೀಸೆಂಟಾಗೂ ನನ್ನ ಕಸಿನ್ಸ್ ಜೊತೆ ಎಲ್ಲ ಬಂದಿದ್ದೀವಿ.
ನಮ್ಮ ಪಾರ್ವತಮ್ಮ, ಲಕ್ಷ್ಮಣ ಮತ್ತೆ ನನ್ನ ಕಸಿನ್ ಅಪ್ಪು, ನಮ್ಮ ತಂದೆ, ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ, ನಾವೆಲ್ಲ ಮಕ್ಕಳೆಲ್ಲ ಆದಾಗ ಇಲ್ಲಿ ತುಂಬ ಓಡಾಡಿದ್ವಿ. ತುಂಬ ನಾನು ತುಂಬ ಪೋಲಿ ಥರ ಎಲ್ಲ ಓಡಾಡಿದ್ದೀನಿ ಇಲ್ಲಿ. ಇವತ್ತೆಲ್ಲ ಸ್ವಲ್ಪ ಬೇರೆ ಥರ ಕಾಣಿಸ್ತದೆ ದೇವಸ್ಥಾನ. ಸೊ ಚಿಕ್ಕ ಹುಡುಗರಾಗಿದ್ದಾಗ ಬೇರೆ, ಈಗ ಸ್ವಲ್ಪ ಇಷ್ಟು ನೋಡಿ, ಇಷ್ಟು ಇಷ್ಟು ಚಿಕ್ಕವನಾಗ್ಬಿಟ್ಟಿದ್ದೀನಿ ಈಗ. ಸೊ ಖುಷಿ ಆಗುತ್ತೆ ಮತ್ತೊಮ್ಮೆ ಈ ಜಾಗಕ್ಕೆ ಬಂದು ಎಲ್ಲರನ್ನೂ ಕಂಡು. ಇಲ್ಲಿರೋ ಜನ ಎಷ್ಟು ಪ್ರೀತಿನೋ, ಎಲ್ಲರೂ ಅಷ್ಟೇ ಪ್ರೀತಿ ತೋರಿಸ್ತಾರೆ. ಅಷ್ಟೇ ಎಲ್ಲ ವಿಚಾರದಲ್ಲೂ ಬಹಳ ಪ್ರೀತಿ ಇದೆ. ನಂಗೆ ಬಹಳ ಇಷ್ಟ ಮಂಗಳೂರು. ಕುಡ್ಲ ಜನಗಳಿಗೆ ನೋಡಲ್ದಿನಿ ಸ್ವಲ್ಪ. Thank you.
ಈಗ ಒಂದು 20-30 ವರ್ಷದ ಹಿಂದೆ ನೋಡಿದ್ರೆ
ಟ್ಯಾಲೆಂಟ್ಸ್ಗೆ ಯಾವತ್ತೂ ಯಾರನ್ನೂ, ಯಾವ ಇಂಡಸ್ಟ್ರಿನೂ ಯಾರನ್ನೂ ತಡೆಯೋಕ್ಕಾಗಲ್ಲ. ಎಷ್ಟು ಜನ ಟ್ಯಾಲೆಂಟೆಡ್ ಇರ್ತಾರೋ, ಟ್ಯಾಲೆಂಟ್ ಎಷ್ಟು ಜನಕ್ಕೆ ಎಷ್ಟು ರೀತಿಲಿ ಇರುತ್ತೋ ಅಷ್ಟು ಒಳ್ಳೇದಾಗೇ ಆಗುತ್ತೆ. ಸೊ ಇವತ್ತು ಪ್ರತ್ಯಕ್ಷ ಪ್ರತ್ಯಕ್ಷ ಸಾಕ್ಷಿ ಅಂದರೆ ಹಲವಾರು ಸ್ಟಾರ್ಗಳು ಹುಟ್ಕೊಂಡಿರುವಂಥ ರೀತಿ ಆಗಿರ್ಬೋದು ಅಥವಾ ಇಲ್ಲಿರೋ ಆ್ಯಕ್ಟರ್ಸ್ಗಳಾಗಿರ್ಬೋದು, ಇಲ್ಲಿರೋ ಚಿತ್ರತಂಡಗಳು. ಕೆಲವು ಟ್ರೈಲರ್ಸು, ಟೀಸರ್ಸ್ ಎಲ್ಲ ಬಂದಾಗ ನಾನು ಕಂಪ್ಲೀಟಾಗಿ ಸಪೋರ್ಟ್ ಮಾಡಿದ್ದೀನಿ, ಜೊತೆಗೆ ನಿಂತ್ಕೊಂಡಿದ್ದೀನಿ. ಅವ್ರ ವರ್ಕ್ ಎಲ್ಲ ನನಗೆ ಬಹಳ ಇಷ್ಟ. ಸೊ ಆ ಭೇದ ಭಾವ ಎಲ್ಲ ಇಲ್ಲ. ಇವತ್ತು ಇಂಡಿಯನ್ ಸಿನಿಮಾ ಅಂದರೆ ನಾವೆಲ್ಲ ಒಂದು ಇಂಡಿಯನ್ ಸಿನಿಮಾ, ಅದ್ರ ಕೆಳಗಡೆ ನಾವೆಲ್ಲ ಕೆಲಸ ಮಾಡೋರು. ಅದು ಕರ್ನಾಟಕ ಅಥವಾ ತುಳು ಕನ್ನಡ ಅಥವಾ ಆಂಧ್ರ, ತಮಿಳ್ನಾಡು ಅದೆಲ್ಲ ಬರಬಾರ್ದು ಅಂತ ನಾನು ಅನ್ಕೋತೀನಿ. ಇಂಡಿಯಾ, ನಾವೆಲ್ಲರೂ ಇಂಡಿಯನ್ಸ್ ಮೊದಲು, ತದನಂತರ ಮಿಕ್ಕಿದ್ದೆಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.
ವರ್ಷಕ್ಕೆ ಒಂದೆರಡು ಚಿತ್ರ ಬರ್ತಿದ್ದ ತುಳು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಈಗ ತಿಂಗಳಿಗೆ ಒಂದೆರಡು ಬರ್ತಾ ಇದೆ. ಅಂದರೆ ಅಷ್ಟು ಬೆಳೆದಿದೆ. ಅದರ ಬಗ್ಗೆ ಏನು ಹೇಳ್ತಾ ಇದ್ದೀರಾ?
ಅದ್ರ ಬಗ್ಗೆ ಹೇಳುವಷ್ಟು ದೊಡ್ಡವನಂತೂ ನಾನಲ್ಲ. ಕಲೆ ಯಾರ ಆಸ್ತಿನೂ ಅಲ್ಲ. ಕಲೆ ತಾಯಿ ಸರಸ್ವತಿ ಆಸ್ತಿ. ಅವಳು ಕೊಟ್ಟಂತೆ, ಅವಳು ನಡೆಸ್ಕೊಂಡು ನಡೆದಂತೆ. ಸೊ ಹಾಗಾಗಿ ಎಲ್ಲರೂ ಬೆಳಿಬೇಕು, ಯಾರು ಯಾರು ತಡೆಯೋಕ್ಕಾಗಲ್ಲ. ಸೊ ಇವತ್ತು ಬರ್ತಿರೋ ಎರಡು ಸಿನಿಮಾಗಳು ತಿಂಗಳಿಗೆ ಏನು ಹೇಳ್ತಿದ್ರು, ವಾರಕ್ಕೆ 10-15 ಸಿನಿಮಾ ಬರಲಿ, ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಚೆನ್ನಾಗಿ ಒಳ್ಳೇದಾಗಲಿ ಎಲ್ರಿಗೂ ಅಂತ ಈ ಮೂಲಕ ಹೇಳ್ತೀನಿ.
ತುಳು ಸಿನಿಮಾದಲ್ಲಿ ಒಂದು ತುಳು ಫಿಲ್ಮಲ್ಲಿ ಒಂದು ಅವಕಾಶ ಸಿಕ್ಕಿದ್ರೆ ಆ್ಯಕ್ಟ್ ಮಾಡ್ತೀರಾ?
ಈಗ ನಾನು ಹೇಳಲ್ಲ, ಅದು ಕತೆ ಬರಲಿ.